ಭಾರತದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಟಾಪ್ ಐದು ನಗರಗಳು ಯಾವುವು ಗೊತ್ತಾ? ಬನ್ನಿ ನೋಡೋಣ. ಐದನೇ ಸ್ಥಾನ ಗುಜರಾತಿನ ಅಹಮದಾಬಾದ್. ಒಟ್ಟು ಜನಸಂಖ್ಯೆ ಎಂಬತ್ತೊಂದು ಲಕ್ಷ. ನಾಲ್ಕನೇ ಸ್ಥಾನ ಮುತ್ತಿನ ನಗರ ಹೈದರಾಬಾದ್. ಒಟ್ಟು ಜನಸಂಖ್ಯೆ ತೊಂಬತ್ತೆಂಟು ಲಕ್ಷ. ಮೂರನೇ ಸ್ಥಾನದಲ್ಲಿ ನಮ್ಮ ಬೆಂಗಳೂರು. ಒಟ್ಟು ಜನಸಂಖ್ಯೆ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ. ಎರಡನೇ ಸ್ಥಾನ ಭಾರತದ ರಾಜಧಾನಿ ನವದೆಹಲಿ. ಒಟ್ಟು ಜನಸಂಖ್ಯೆ ಒಂದು ಕೋಟಿ ಅರವತ್ತೊಂದು ಲಕ್ಷ. ಪ್ರಥಮ ಸ್ಥಾನದಲ್ಲಿ ಭಾರತದ ಅತಿದೊಡ್ಡ ನಗರ ಮುಂಬೈ. ಒಟ್ಟು ಜನಸಂಖ್ಯೆ ಒಂದು ಕೋಟಿ ಎಂಬತ್ತೆರಡು ಲಕ್ಷ.